ಮಹಾಲಿಂಗಪುರವನ್ನ ಪ್ರತ್ಯೇಕ ತಾಲೂಕು ಮಾಡಬೇಕು ಅಂತೇಳಿ ಬಹಳ ದಿನಗಳಿಂದ ಹೋರಾಟವನ್ನ ಅಲ್ಲಿನ ನಿವಾಸಿಗಳು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಸುಮಾರು ಆ ಹೋರಾಟ ಇವತ್ತು 611ನೇ ದಿನವನ್ನ ತಲುಪಿದೆ. ಹಲವಾರು ಮುಖಂಡರುಗಳು ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಜೊತೆಗೆ ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಮಹಾಲಿಂಗಪುರವನ್ನ ಪ್ರತ್ಯೇಕ ತಾಲೂಕು ಆಗಿ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೂಡ ಕೊಟ್ಟಿದ್ರು. ಅದೇ ರೀತಿಯಲ್ಲಿ ಈ ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಅಧಿವೇಶನಕ್ಕೆ ತಾಲೂಕು ಹೋರಾಟ ಸಮಿತಿಯ ಸಂಗಪ್ಪ ಹಲ್ಲಿ ಅವರು ಮತ್ತೆ ಪರಾಜಿತ ಅಭ್ಯರ್ಥಿ ಆಗಿರ್ತಕ್ಕಂಥ ಸಿದ್ದು ಕೊಣ್ಣೂರವರು ಮುಖ್ಯಮಂತ್ರಿಗಳನ್ನ ಮತ್ತೆ ಕಂದಾಯ ಸಚಿವರನ್ನ ಭೇಟಿ ಮಾಡಿ ಈ ಹಿಂದಿನ ಒಂದು ಚುನಾವಣೆಯಲ್ಲಿ ಮಹಾಲಿಂಗಪುರವನ್ನ ಪ್ರತ್ಯೇಕ ತಾಲೂಕು ಆಗಿ ನಿರ್ಮಾಣ ಮಾಡ್ತೀರಿ ಅಂತೇಳಿ ಭರವಸೆಯನ್ನ ಕೊಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಹಾಲಿಂಗಪುರವನ್ನ ಪ್ರತ್ಯೇಕ ತಾಲೂಕು ಮಾಡ್ತೀರಿ ಅಂತ ಆ ಭರವಸೆಯನ್ನ ಈಡೇರಿಸುವಂತೆ ಅಲ್ಲಿನ ಕೆಲವೊಂದಿಷ್ಟು ಮುಖಂಡರುಗಳು, ಹೋರಾಟ ಸಮಿತಿಯ ಅಧ್ಯಕ್ಷರು ಸೇರಿದಂತೆ ಹಲವಾರು ಜನರು ಕೂಡ ಮನವಿಯನ್ನ ಮಾಡಿಕೊಂಡ್ರು. ಆ ಮನವಿಗೆ ಮುಖ್ಯಮಂತ್ರಿಗಳು ಮತ್ತೆ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಹಲವಾರು ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ಮಾಡಿ ಮಹಾಲಿಂಗಪುರವನ್ನ ಮುಧೋಳದಿಂದ ಬೇರ್ಪಡಿಸಿ ಪ್ರತ್ಯೇಕ ತಾಲೂಕು ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಯಾಕೆ ಮಹಾಲಿಂಗಪುರವನ್ನ ಪ್ರತ್ಯೇಕ ತಾಲೂಕು ಮಾಡಬೇಕು ಅನ್ನೋ ವಿಚಾರಕ್ಕೆ ಬರೋದಾದ್ರೆ, ಮಹಾಲಿಂಗಪುರ ತಾಲೂಕು ಆಗಬೇಕು ಅಂತೇಳಿ ಸುಮಾರು 30 ವರ್ಷಗಳಿಂದ ಹೋರಾಟವನ್ನ ಮಾಡಿಕೊಂಡು ಬರಲಾಗ್ತಾ ಇದೆ. ಕಾರಣ ಇಷ್ಟೇ, ಜಮಖಂಡಿ ಒಂದು ತಾಲೂಕು ಈಗ 3 ಭಾಗ ಆಗಿದೆ. ಜಮಖಂಡಿ ತಾಲೂಕನ್ನ 3 ಭಾಗ ಆಗಿ ತಾಲೂಕು ಕೇಂದ್ರಗಳಾಗಿ ಮಾಡಿದ್ದಾರೆ. ಜಮಖಂಡಿ ಒಡೆದು ಜಮಖಂಡಿ ಒಂದು ತಾಲೂಕಾದ್ರೆ ರಬಕವಿ ಬನಹಟ್ಟಿ ಒಂದು ತಾಲೂಕಾಗಿದೆ, ತೇರದಾಳ ಕೂಡ ಒಂದು ತಾಲೂಕಾಗಿದೆ. ಜಮಖಂಡಿ ತಾಲೂಕಿನಲ್ಲಿ 3 ತಾಲೂಕುಗಳಾದ್ರೆ ಮುಧೋಳ ತಾಲೂಕು ಬಹಳ ವಿಸ್ತಾರವಾದಂತಹ ತಾಲೂಕು, ವಿಸ್ತೀರ್ಣವಾದಂತಹ ತಾಲೂಕು. ಹಾಗಾಗಿ ಮುಧೋಳದಿಂದ ಮಹಾಲಿಂಗಪುರವನ್ನ ತಾಲೂಕು ಮಟ್ಟಕ್ಕೆ ಮೇಲ್ದರ್ಜೆಗೆ ಏರಿಸಬೇಕು. ಜನಸಂಖ್ಯೆಯಲ್ಲೂ ಕೂಡ ಹೆಚ್ಚಿನ ಮಟ್ಟದ್ದಾಗಿದೆ. ಹಲವಾರು ಗುಣಮಟ್ಟದ ಶಾಲಾ ಕಾಲೇಜುಗಳು ಇರ್ತಕ್ಕಂಥದ್ದು, APMC ಇರ್ತಕ್ಕಂಥದ್ದು, ಉನ್ನತ ಗುಣಮಟ್ಟದ ಒಂದು ಆಸ್ಪತ್ರೆಗಳು ಕೂಡ ಇದೆ, ಒಳ್ಳೆಯ ಗುಣಮಟ್ಟದ ರಸ್ತೆಗಳು ಕೂಡ ಇದೆ. ಮಹಾಲಿಂಗಪುರ ಕೂಡ ನಗರವಾಗಿ ಬೆಳೆದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು. ಸುಮಾರು 14 ಹಳ್ಳಿಗಳನ್ನ ಸೇರಿಸಿಕೊಂಡು ನಮ್ಮ ಊರನ್ನ ತಾಲೂಕು ಮಾಡಬೇಕು ಅಂತೇಳಿ ಬಹಳಷ್ಟು ಮುಖಂಡರುಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸಿದ್ದು ಕೊಣ್ಣೂರು ನೇತೃತ್ವ ಜೊತೆಗೆ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಸಂಗಪ್ಪ ಹಲ್ಲಿಯವರು ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ಕೃಷ್ಣ ಬೈರೇಗೌಡರಿಗೆ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಹೊಸದಾಗಿ ತಾಲೂಕು ಆಗಿರ್ತಕ್ಕಂಥ ತೇರದಾಳಕ್ಕೆ ಮಹಾಲಿಂಗಪುರ ಮತ್ತೆ ಸುತ್ತಮುತ್ತಲ ಗ್ರಾಮಗಳನ್ನ ಸೇರಿಸ್ಬೇಕು ಅನ್ನೋದು ಒಂದು ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಇದಕ್ಕೆ ಸಾಕಷ್ಟು ಜನ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಯಾಕೆಂದ್ರೆ ತೇರದಾಳ ತಾಲೂಕನ್ನ ಪ್ರವೇಶ ಮಾಡಬೇಕು ಅಂದ್ರೆ ರಬಕವಿ ಬನಹಟ್ಟಿ ತಾಲೂಕಿಗೆ ಪ್ರವೇಶ ಮಾಡಿಯೇ ತೇರದಾಳಕ್ಕೆ ಹೋಗಬೇಕು. ಹಾಗಾಗಿ ಸಾರ್ವಜನಿಕರಿಗೆ ಸಾಕಷ್ಟು ರೀತಿಯ ತೊಂದರೆಗಳಾಗ್ತದೆ. ಹೋಗು ಬರ್ತಕ್ಕಂಥ ಡಿಸ್ಟೆನ್ಸ್ ಕೂಡ ಜಾಸ್ತಿ ಆಗ್ತದೆ. ಮತ್ತೆ ಒಂದು ತಾಲೂಕನ್ನು ಪ್ರವೇಶ ಮಾಡಬೇಕು ಅಂದ್ರೆ ಒಂದು ತಾಲೂಕಿಗೆ ರಬಕವಿ ಬನಹಟ್ಟಿಗೆ ಹೋಗ್ಬಿಟ್ಟೆ ತೆರದಾಳಕ್ಕೆ ಹೋಗ್ಬೇಕು. ಹಾಗಾಗಿ ನಾವು ಇದನ್ನ ಒಪ್ಪೋದಿಲ್ಲ ಅಂತೇಳಿ ಸಾಕಷ್ಟು ಮುಖಂಡರುಗಳು ಮತ್ತೆ ಸುತ್ತಮುತ್ತಲ ಹಳ್ಳಿಗಳ ಗ್ರಾಮಸ್ಥರು ಕೂಡ ವಿರೋಧ ವ್ಯಕ್ತಪಡಿಸಿ ಮಹಾಲಿಂಗಪುರ ಎಲ್ಲ ರೀತಿಯಲ್ಲೂ ಕೂಡ ತಾಲೂಕಿಗೆ ಅರ್ಹತೆಯನ್ನು ಹೊಂದಿದೆ. ಜನಸಂಖ್ಯೆಯಲ್ಲಾಗಿರ್ಬೋದು, ಅಭಿವೃದ್ಧಿಯಲ್ಲಾಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಒಂದು ಅನುಕೂಲವಾಗಿರ್ತಕ್ಕಂಥ ಒಂದು ನಗರ. ಹಾಗಾಗಿ ಮಹಾಲಿಂಗಪುರವನ್ನ ತಾಲೂಕು ಮಟ್ಟಕ್ಕೆ ಏರಿಸಬೇಕು. ಬಿಸನಾಳ, ಚಿಮ್ಮಡ, ಸೈದಾಪುರ, ಮದಬಾವಿ, ಮಾರಾಪುರ, ಡವಳೇಶ್ವರ, ನಂದಗಾವ, ಅಕ್ಕಿಮರಡಿ, ಮಲ್ಲಾಪುರ, ಮಿರ್ಜಿ, ನಾಗರಾಳ, ಬೆಳಗಲಿ, ಸಂಗಾನಟ್ಟಿ, ಕೆಸರುಗೊಪ್ಪ ಈ ಎಲ್ಲ ಹಳ್ಳಿಗಳನ್ನ ಸೇರಿಸ್ಕೊಂಡು ಒಂದು ತಾಲೂಕಾಗಿ ರಚನೆ ಮಾಡಬೇಕು. ಅದು ಅಲ್ಲದೆ ಮಹಾಲಿಂಗಪುರ ತೇರದಾಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಈ ಎಲ್ಲ ದಾಖಲಾತಿಗಳು ಏನು ಮಹಾಲಿಂಗಪುರದ ಗ್ರಾಮದ ಸರ್ವೆ ನಂಬರ್ಗಳಾಗಿರ್ಬೋದು, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ದಾಖಲಾತಿಗಳಾಗಿರ್ಬೋದು, ಎಲ್ಲ ದಾಖಲಾತಿಗಳು ಕೂಡ ಮುಧೋಳಕ್ಕೆ ಸೇರ್ಪಡೆ ಆಗತ್ತೆ. ಹಾಗಾಗಿ ಜಮಖಂಡಿ ಯಾವ ರೀತಿ 3 ತಾಲೂಕುಗಳಾಗಿ ನಿರ್ಮಾಣ ಆಯಿತೋ ಅದೇ ರೀತಿ ಮುಧೋಳ ನಮ್ಮ ಮುಧೋಳ ತಾಲೂಕು ವಿಸ್ತೀರ್ಣ ಇರೋದ್ರಿಂದ ಯಾವುದೇ ತಾಲೂಕು ನಿರ್ಮಾಣ ಆಗಿಲ್ಲ. ನಮಗೆ ಮುಧೋಳದಿಂದ ಮುಕ್ತಿ ಕೊಡಿಸಿ ಮಹಾಲಿಂಗಪುರವನ್ನ ಒಂದು ಹೊಸ ತಾಲೂಕಾಗಿ ನಮಗೆ ರಚನೆ ಮಾಡಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಿದ್ದಾರೆ. ಹೋರಾಟ 611ನೇ ದಿನವನ್ನ ತಲುಪಿದೆ. ಮುಂದಿನ ದಿನಗಳಲ್ಲಿ ನೋಡಬೇಕು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಜೊತೆಗೆ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಹೊಸ ತಾಲೂಕಾಗಿ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ಹೊಸ ತಾಲೂಕಾಗಿ ಮಾರ್ಪಾಡಾಗತ್ತಾ ಅಥವಾ ಹಾಗೆ ಉಳಿಯುತ್ತಾ ಅಂತ ಕಾದ್ ನೋಡ್ಬೇಕು.